ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಊರಿಂದ ಬಂದಾಗಿದ್ದ ಹುಷಾರಿಲ್ಲದೆ ಕೋಲ್ಡ್ ಆಗಿಬಿಟ್ಟು ಇನ್ನೂ ನಂದು ವಾಯ್ಸ್ ಸರಿ ಹೋಗಿಲ್ಲ. ಬಟ್ ಕತೆ ಹಾಕಿ ಹಾಕಿ ಅಂತ ಹೇಳಿದ್ದಕ್ಕೆ ಹಾಗೆ ರೆಕಾರ್ಡ್ ಮಾಡ್ತಾಯಿದ್ದೀನಿ. ವಾಯ್ಸ್ ಹೇಗೆ ಬರುತ್ತೋ, ಅಂದರೆ ಪದಗಳು ಹೇಗೆ ಉಚ್ಚಾರ ಆಗುತ್ತೋ ಗೊತ್ತಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? Hruday Samrat episode forty two. ತಲೆ ತಿರುವಿ ಏನೂ ಇಲ್ಲ ಎಂದು ಅವನಿಂದ ಬಿಡಿಸ್ಕೊಂಡು ಓಡಿ ಹೋದವಳು ಕಲ್ಲಿಗೆ ಎಡವಿ ಬಿದ್ದು ಬಿಟ್ಲು. ಅವಳು ಯಾಕೆ ಓಡಿದ್ಲೆಂದು ಅರ್ಥವಾಗದೆ ನಿಂತ ಸಾಮ್ರಾಟ್ ಅವಳು ಕಲ್ಲಿಗೆ ಬಿದ್ದದ್ದೇ ಅದಮ್ಯ ಎಂದು ಜೋರಾಗಿ ಕಿರುಚಿದ. ಎಷ್ಟರ ಮಟ್ಟಿಗೆ ಅಂದರೆ ಇಡೀ ಸ್ಕೂಲ್ ಬಿಲ್ಡಿಂಗ್ನಲ್ಲಿದ್ದವರೆಲ್ಲ ಬೆಚ್ಚಿ ಬಿದ್ದು ಆಚೆ ಬರುವಂತೆ. ಹೃದಯ ಸಾಮ್ರಾಟ್ ಇಬ್ಬರು ಮಗಳ ಬಳಿಗೋಡಿ ಬಂದರು. ಮಗಳ ಹೆಸರೇ ಆ ನೋವಿನಲ್ಲಿ ಅರ್ಥವಾಗದಂತೆ ಕಿರುಚಿದ್ದ. ಡಾಟರ್ ಆಫ್ ಸಾಮ್ರಾಟ್ ತಲೆ ಕಲ್ಲಿಗೆ ಬಿದ್ದಿದ್ದರಿಂದ ಆಳವಾದ ಗಾಯವಾಗಿ ರಕ್ತ ಒಂದೇ ಸಮ ಸೋರ್ತಿತ್ತು. ಸಾಮ್ರಾಟ್ ಮಗಳನ್ನ ಪಿಚ್ ಜೋರಾಗಿ ಚೀರುತ್ತಿದ್ದ. ಪುಟ ಪುಟ ಕಣ್ಬಿಡೋ ಮಗಳೇ, ಅಯ್ಯೋ ಛೇ, ನನ್ನ ಮಗಳನ್ನ ನೋಡೋಕ್ ಬಂದ ದಿನವೇ ಹೀಗಾಗ್ಬೇಕಾ? ಕಂದ ಕಣ್ಬಿಡಮ್ಮ, ಕಂದ ಕಣ್ಬಿಡು, ಮಗಳನ್ನ ಎದೆಗಾನಿಸಿಕೊಂಡು ಚೀರುತ್ತಿದ್ದ. ಸಾಮ್ರಾಟ್ ಪ್ಲೀಸ್ ಕೂಲ್, ಬನ್ನಿ ಹಾಸ್ಪಿಟಲ್ ಹೋಗೋಣ, ಧೈರ್ಯಗೆಡದೆ ನುಡಿದ್ಲು. ಆದರೆ ಅವಳ ಮಾತಿನ ಕಡೆ ಅವನ ಗಮನವೇ ಹೋಗಲಿಲ್ಲ. ಮಗಳನ್ನ ಎದೆಗಾನಿಸಿಕೊಂಡು ಕಿರುಚಾಡುತ್ತಿದ್ದ. ಸಾಮ್ರಾಟ್ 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 ಪದೇ ಪದೇ ಅವನನ್ನು ಸುಮ್ಮನಿರಿಸಲು ನೋಡಿ ಸಾಕಾದವಳು ಅವನ ಕೆನ್ನೆಗೊಂದು ಕೊಟ್ಟು ತಲೆ ತಗ್ಗಿಸಿ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ನಡಿ, ಇಲ್ಲೇ ಇದ್ರೆ ಇನ್ನೂ ಬ್ಲಡ್ ಹೋಗತ್ತೆ. ಅವಳ ಧೈರ್ಯದ ಮಾತಿಗೆ ವಾಸ್ತವಕ್ಕೆ ಬಂದವನು, ನನ್ನ ಮಗಳಿಲ್ಲಿ ಬಿದ್ದು ಗಾಯ ಮಾಡಿಕೊಂಡ್ರು ಇಷ್ಟು ಆರಾಮಾಗಿದೆಯಲ್ಲ, ಇಷ್ಟು ದಿನ ಹೀಗೆ ಅವಳನ್ನು ನೋಡ್ಕೋತಾ ಇದ್ದದ್ದು, ಅವಳನ್ನು ದೂರಿದ್ದ. ಆದರೆ ನಿಂತು ಅವನೊಡನೆ ಯುದ್ಧ ಮಾಡುವಷ್ಟು ಮೂಢಳಲ್ಲ ಹೃದಯ. ಪ್ಲೀಸ್, ನಾನು ಹೇಗೆ ನೋಡಿಕೊಂಡೆ ಮತ್ತೆ ಹೇಗೆ ನೋಡ್ಕೋಬೇಕು ಅನ್ನೋ ಪಾಠ ನಂತರ ಶುರು ಮಾಡಿ, ಇವಾಗ ಬನ್ನಿ. ಅವನೇ ಎತ್ತಿಕೊಂಡು ಹೊರಟ. ಎಲ್ಲರೂ ಅಲ್ಲಿಗೆ ಬಂದರು. ಅನುಗೆ ಅದ್ವಿಗೆ ಚಿಕ್ಕ ಗಾಯ ಅಷ್ಟೇ, ತಾತನೊಂದಿಗೆ ಮನೆಗೆ ಹೋಗು ಆಯ್ತಾ, ಹಾಸ್ಪಿಟಲ್ನಿಂದ ನೇರವಾಗಿ ಮನೆಗೆ ಬರ್ತೀವಿ ನುಡಿದವಳು ಸಾಮ್ರಾಟ್ನಿಂದೆ ಓಡಿದ್ಲು. ಅವನಂತೂ ಇವಳ ನಾಲ್ಕು ಹೆಜ್ಜೆ ಪಟ್ಟು ಒಂದು ಹೆಜ್ಜೆ ಆಗ್ತಿದ್ದ. ಲಹರಿ ಏನೋ ನೆನಪಿಸಿಕೊಂಡು, ಹೇ ಇವಾಗ ಬಂದಿದ್ರಲ್ಲ ಯಾರು ಅನು ಕೇಳಿದ್ಲು. ನಮ್ಮ ಮಮ್ಮ. ಯಾಕೆ? ಹೇ ಅಲ್ಲ, ಅವ್ರು ನಮ್ಮ ಅತ್ತೆ, ನಮ್ಮ ನಾನು ನಮ್ಮ ಮಾಮನ ರೂಮ್ನಲ್ಲಿ ನೋಡಿದ್ದೀನಿ. ವಾಟ್? ಹ್ಞೂ, ಮಾಮ ಪರ್ಸ್ನಲ್ಲೂ ಅತ್ತೆ ಫೋಟೋ ಇದೆ, ಒಮ್ಮೊಮ್ಮೆ ಒಬ್ಬರೇ ಮಾತಾಡ್ಕೋತಾರೆ. You pool, ಅದು ಯಾರೋ ಬೇರೆ, ನಾವಿಲ್ಲಿಗೆ ಬಂದಿದ್ದೆ ರೀಸೆಂಟಾಗಿ, ಅವ್ರು ನಮ್ಮಮ್ಮ. ಇಲ್ಲ, ಅವ್ರು ನಮ್ಮ ಅತ್ತೆ. ಇಲ್ಲ, ನಮ್ಮಮ್ಮ. ನಮ್ಮ ಅತ್ತೆ ಅಂದರೆ ಅತ್ತೆ ಅಷ್ಟೇ. ಜೋರು ಮಾಡಿ ಸಾಮ್ರಾಟ್ ದೂರದಲ್ಲಿ ಹೋಗುವುದನ್ನು ನೋಡಿ, ನೋಡಲ್ಲಿ ಅತ್ತೆ ಮಾಮ ಒಂದೇ ಜೊತೆಗೆ ಹೋಗ್ತಿದ್ದಾರೆ. ಏನೂ ಅರ್ಥವಾಗಲಿಲ್ಲ ಅನುಗೆ. ಸರಿ, ಆದರೆ ಏನಿವಾಗ ಅದ್ವಿಗೆ ಪಾಪ ಗಾಯ ಆಗಿದೆ, ನಾನು ಹೋಗೋಣ ಅಂದರೆ ಮಮ್ಮ ಬೇಡ ಅಂದರು ಬೇಸರದಲ್ಲಿ ಹೇಳಿದ್ದ.
ಹೇ ಬೇಡ ಅನು, ನಿಂಗೂ ಇಂಜೆಕ್ಷನ್ ಕೊಡ್ತಾರೆ, ಬಾ ನನ್ನ ಜೊತೆ ಕ್ಲಾಸ್ಗೆ ಹೋಗೋಣ. ಅವನ ಕೈ ಹಿಡಿದು ನಡೆದ್ಲು ಲಹರಿ. ಹೃದಯ ಡ್ರೈವಿಂಗ್ ಸೀಟ್ನಲ್ಲಿ ಕೂರಲು ಹೋಗಿದ್ದು ತಡೆದವನು, ಬೇಡ ಬೇಡ ಹಾರ್ಟ್, ನೀನು ಇಲ್ಲಿ ಬಾ, ಅದ್ವಿನ ಮಡ್ಲಲ್ಲಿ ಮಲಗಿಸ್ಕೊ, ನಾನು ಡ್ರೈವಿಂಗ್ ಮಾಡ್ತೀನಿ, ನೀನು ತುಂಬ ಸ್ಲೋ ಪ್ಲೀಸ್. Samrat ಟೆನ್ಷನ್ ಆಗಬೇಡ, ಜಾಸ್ತಿ ಪೆಟ್ಟಾಗಿಲ್ಲ, ಆಗಿರೋ ಸ್ವಲ್ಪ ಗಾಯ, ನೀನು ಕೈಯೆಲ್ಲ ಮುಟ್ಟಿ ಅದನ್ನು ಎಲ್ಲೆಡೆ ಹಬ್ಬಿಸಿ ನೀನು ಭಯ ಪಡೋದಲ್ಲದೆ ನನಗೂ ಹೆದರಿಸ್ಬೇಡ. ಶಟಪ್ ಹೃದಯ. ಅವಳನ್ನು ಗದರಿ ಮತ್ತೆ ಅದ್ವಿ ಅದ್ವಿ ಮಾತಾಡೋ ಕಂದ ಮಗಳನ್ನು ಎಚ್ಚರಿಸುವ ಯತ್ನ ಮಾಡಿದ. ಅವಳು ಕಣ್ಮುಚ್ಚುವುದು ತೆರೆಯುವುದು ಮಾಡುತ್ತಿದ್ಲು. ಹೃದಯ, ಅವಳು ಜ್ಞಾನ ತಪ್ಪದ ರೀತಿಯಲ್ಲಿ ನೋಡ್ಕೊ ಆಯ್ತಾ? ಹೃದಯಳಿಗೆ ತಲೆ ಚಚ್ಚಿಕೊಳ್ಳುವ ಸ್ಥಿತಿ. ನಿಜಕ್ಕೂ ಅಷ್ಟೊಂದು ಪೆಟ್ಟಾಗಿದೆಯಾ? ಎಳೆ ಮಗು, ಆದರೆ ತಂದೆ ಮಗಳು ನಾಟಕದಲ್ಲಿ ಒಬ್ರಿಗಿಂತ ಒಬ್ರು ಮೀರಿಸುವರೆಂದು ಅವಳಿಗೂ ಗೊತ್ತು. ಅದ್ವಿ ಕಂದ, ಇಲ್ಲಿ ನೋಡು, ನಿನ್ನ ಮಮ್ಮ ಬಂದಿದ್ದೀನಿ, ಎದ್ದೇಳು ಮಗ್ನೆ ಪ್ಲೀಸ್, ಕಣ್ಬಿಡು, ಇಲ್ಲ ಅಂದರೆ ಅತ್ತು ಬಿಡ್ತೀನಿ ಅಷ್ಟೆ, ಪ್ಲೀಸ್ ಕಂದ. ಅವಳ ಕೆನ್ನೆ ಹಿಡಿದು ಎಬ್ಬಿಸುವ ಯತ್ನ ಮಾಡಿದ್ಲು. ಎಷ್ಟೋ ಸಾರಿ ಅದ್ವಿ ಬಿದ್ದು ಪೆಟ್ಟು ಮಾಡಿಕೊಂಡು ನಾಟಕ ಮಾಡಿದ್ಲು. ಸಾಮ್ರಾಟ್ ಮಗಳನ್ನು ನೋಡುತ್ತಾ ಡ್ರೈವಿಂಗ್ ಮಾಡ್ತಿದ್ದ. ಸಾಮ್ರಾಟ್ ಪ್ಲೀಸ್, ಮುಂದೆ ನೋಡ್ಕೊಂಡು ಡ್ರೈವ್ ಮಾಡಿ, ಇಲ್ಲ ಅಂದರೆ ಮೂವರು ಮುಂದೆ ಮಾತು ಬೇಡವಾಯಿತು. ನಿನಗೇನು ಗೊತ್ತು ನನ್ನ ಸಂಕಟ, ಅಲ್ಲಿ ಬಿದ್ದಿರುವುದು ನನ್ನ ಮಗಳು, ನಾನು ಕೂಡ ಒಂಬತ್ತು ತಿಂಗಳು ನನ್ನೊಡಲಲ್ಲಿ ಬಚ್ಚಿಟ್ಟಿದ್ದೀನಿ, ಹೇಗೆ ನೋಡ್ಕೊಳ್ಳಬೇಕೆಂದು ನೀನು ಹೇಳಿಕೊಡುವ ಅವಶ್ಯಕತೆ ಇಲ್ಲ ಪ್ಲೀಸ್. ಇವರಿಬ್ಬರ ಕಿತ್ತಾಟದಲ್ಲೇ ಹಾಸ್ಪಿಟಲ್ ತಲುಪಿದ್ರು. ಕಾರ್ ಪಾರ್ಕ್ ಮಾಡಿದ್ದೆ. ಅವಳ ಮಡಿಲಿಂದ ಮಗಳನ್ನು ಬಾಚಿಕೊಂಡವ ಅನ್ನುವುದಕ್ಕಿಂತ ಕಿತ್ತುಕೊಂಡವ ಡಾಕ್ಟರ್ ಡಾಕ್ಟರ್ ಎಂದು ಕಿರುಚುತ್ತಾ ಒಳ ನಡೆದ. ಹೃದಯ ಹೆಜ್ಜೆ ಭಾರವಾದವು. ಎಲ್ಲರೂ ನನ್ನಿಂದ ಎಲ್ಲವನ್ನೂ ಕಿತ್ತುಕೊಂಡು ಹೋಗುವವರೇ, ಮತ್ತೆ ನಂಗಾಗಿ ಯಾರೂ ಇಲ್ವಾ? ತನ್ನ ಬರೀ ಕೈ ನೋಡಿಕೊಂಡವಳು ಒಂದು ಅಸಹಾಯಕ ನಗು ನಕ್ಕವಳು, you are poor girl ಹೃದಯ, ನಿನಗಾಗಿ ಮಿಡಿಯುವವರು ಯಾರೂ ಇಲ್ಲ, ತಂದೆಯನ್ನ ಅನುವನ್ನ ಹೊರತುಪಡಿಸಿ. ಇಂದು ಅದಮ್ಯ ಬಿದ್ದಾಗ ಕೂಗಿದ್ದು ಮಮ್ಮ ಅಂತಲ್ಲ, ಪಪ್ಪ ಅಂತ. ಅವಳಿಗೆ ಅಳು ಒತ್ತರಿಸಿ ಬಂತು. ಕಾಲಿನಲ್ಲಿ ಶಕ್ತಿ ಇಲ್ದಿದ್ರೂ ಸಾಮ್ರಾಟ್ ಹೋದ ಕಡೆ ಹೆಜ್ಜೆ ಹಾಕಿದ್ಲು. ಮಗಳನ್ನ ಅಡ್ಮಿಟ್ ಮಾಡಿ ಅಲ್ಲೇ ನಿಂತಿದ್ದ ಸಾಮ್ರಾಟ್ ನನ್ನ ಬಲವಂತದಿಂದ ಹೊರ ಕಳಿಸಿದ್ರು ಡಾಕ್ಟರ್. ಆಚೆ ಬಂದವ ಕಲ್ಲಂತೆ ಕುಳಿತವಳ ಮುಂದೆ ನಿಂತಿದ್ದ. ತೀರಾ ಮಂಕಾಗಿದ್ಲು ಹೃದಯ. ರಾಜಾರಾಮ್ಗೆ ಫೋನ್ ಮಾಡಿ ಅನುನ ಕರ್ಕೊಂಡು ಹೋಗಿ ಅಂತೇಳಿದವಳು ಹೆಚ್ಚು ಏನೂ ಹೇಳಲಿಲ್ಲ. ಅವರು ಏನೂ ಕೆದಕಲಿಲ್ಲ. ಅವನಿಗೆ ಮಗಳು ತುಟಿಯೆರಡು ಉಬ್ಬಿಸಿ ಹ್ಞೂ ಎಂದು ಅಳುತ್ತಿದ್ದದ್ದೇ ನೆನೆದು ಸಂಕಟವಾಯಿತು. ಸಾಮ್ರಾಟ್, ಅನು ಎಲ್ಲಿ? ಸ್ಕೂಲ್ನಲ್ಲಿದ್ದಾನೆ. ಯಾಕೆ? ಅವನನ್ನೇ ನೋಡಿದಳು ಹೃದಯ. ನೀನೆಷ್ಟು ಅನ್ಯಾಯ ಮಾಡಿದ್ಯಾ ಗೊತ್ತಾ? ನನ್ನಿಬ್ಬರು ಮಕ್ಕಳಿಂದ ನನ್ನ ದೂರವೇ ಉಳಿಸ್ಬಿಟ್ಟೆ. ಅನುನ ಇಲ್ಲಿಗೆ ಕರೆಸು, ಕರೆಸ್ತೀನಿ. ಅದರ ಅವಶ್ಯಕತೆ ಇಲ್ಲ. ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿರುವ ಮಗಳು ಇಲ್ಲಿದ್ದಾಳೆ. ಅನು ಚಿಂತೆ ನಿನಗೆ ಬೇಡ, ಅವನು ನನ್ನ ಮಗ ಮಾತ್ರ.
What you mean? ಕಣ್ಣು ಕಿರಿದಾಗಿಸಿದ. ಅದರರ್ಥ ತಿಳಿಸುವ ಅವಶ್ಯಕತೆ ಇಲ್ಲ ನನಗೆ. ಹೃದಯ ತುಂಬ ಮಾತನಾಡೋದು ಕಲ್ತಿದ್ದೀಯ, ಕೋಪದಲ್ಲಿ ನುಡಿದ ಸಾಮ್ರಾಟ್. ಎಷ್ಟೇ ಆಗಲಿ ಸಾಮ್ರಾಟ್ ಮನೆತನದ ಮಾಜಿ ಸೊಸೆ ಅಲ್ವೇ, ಇಷ್ಟು ಮಾತನಾಡದಿದ್ರೆ ಹೇಗೆ? ಹೋ, ಮಾಜಿ ಹಾಲಿ ಎಲ್ಲವೂ ನೀನೇ. ಡಿಸ್ಚಾರ್ಜ್ ಆದ ನಂತರ ನನ್ನೊಡನೆ ನೀನು ಕೂಡ ಬರ್ತಿದ್ಯಾ ನನ್ನ ಮಕ್ಕಳ ಜೊತೆ. ಕೆಂಪಗಾಗಿದ್ದ ಕಣ್ಣಲ್ಲಿ ಹಲ್ಲು ಕಡಿದು ನುಡಿದ. ನೆವರ್ ಅಂಡ್ ಎವರ್. ಕೈ ಕಟ್ಟಿ ಪಕ್ಕಕ್ಕೆ ನಿಂತ್ಲು. ನೆವರ್ ಯಾಕೆ? ಇವಾಗಲೇ ಈ ಕ್ಷಣನೇ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅವನ ಕಡೆ ತಿರುಗಿದವಳು, ನೋಡು ಸಾಮ್ರಾಟ್, ನೀನು ನನಗೆ ಮಾತು ಕೊಟ್ಟಿದ್ಯಾ, ಯಾವುದೇ ಕಾರಣಕ್ಕೂ ನಾನೇ ಅಪ್ಪ ಅಂತ ಹೇಳೋಲ್ಲ ಅಂತ. ಇವಾಗ ಹೀಗೆ ಗೊಂದಲದ ಮುಖ ಮಾಡಿದ್ಲು. ನನ್ನ ಮಗಳು ಹೆಂಡತಿ ಜೊತೆಗಿರ್ತಾರಂದರೆ ಆ ಭಾಷೆ ತಗೊಂಡು ನಾನೇನು ಉಪ್ಪು ಖಾರ ಹಾಕ್ಕೊಂಡು ನೆಕ್ಲಾ ಎಂದವನನ್ನು ಸಾಮ್ರಾಟ್, ಛೇ, ನೀವಿಷ್ಟೊಂದು ಸ್ವಾರ್ಥಿಗಳಂತ ತಿಳಿದಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ. ನಿಮ್ಮಿಂದ ನನಗ್ಯಾವ ಸುಖ ಸಂತೋಷವೂ ಬೇಡ. ಪ್ಲೀಸ್ ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನು ಬದುಕಲು ಬಿಡಿ. ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಆದರೆ ನನಗೆ ನನ್ನ ಹೆಂಡತಿ ಮಕ್ಕಳೊಂದಿಗೆ ನೆಮ್ಮದಿಯ ಜೀವನ ಬೇಕು. ಅದು ನಿನ್ನಿಂದ ಸಾಧ್ಯ. ನೋ, ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಾನ್ಯಾವತ್ತೂ ವಾಪಸ್ ಬರೋದಿಲ್ಲ. ಸಾಮ್ರಾಟ್, ಖಂಡಿತ ಕರ್ಕೊಂಡು ಹೋಗ್ತೀನಿ ಅಂತ ಯಾವ ಅಧಿಕಾರವೂ ನಿಮಗಿಲ್ಲ. ಅವಳಿಗೆ ಕೋಪ ಹೆಚ್ಚಾಯಿತು. ಯಾಕಿಲ್ಲ ಅಂತೇಳಿ ಅವಳ ಶರ್ಟ್ ಕಾಲರ್ ಒಳಗೆ ಬೆಚ್ಚಗೆ ಅವಿತು ಕುಳಿತಿದ್ದ ಮಾಂಗಲ್ಯ ಆಚೆ ತೆಗೆದವ, ನೋಡು ಇದನ್ನ ಕೇಳು, ನನಗೆ ಅಧಿಕಾರ ಇದೆಯಾ ಇಲ್ವಾ ಅಂತ ಹೇಳುತ್ತೆ. ಬಿಡು ಸಾಮ್ರಾಟ್, ನನ್ನ ಮಾಂಗಲ್ಯ ಮುಟ್ಬೇಡ. ಬಿಡೋಲ್ಲ, ಇದನ್ನು ಕಟ್ಟಿರೋ ನಾನೇ ಹಿಡ್ದಿದ್ದು, ಬೇರೆ ಯಾರೋ ಅಲ್ಲ. ನೋಡು ಸಾಮ್ರಾಟ್, ಪ್ಲೀಸ್ ಬಿಡು. ಇಬ್ಬರು ಕೊಸರಾಡುತ್ತಿರುವಾಗಲೇ ಡಾಕ್ಟರ್ ಆಚೆ ಬಂದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರುತ್ತೆ ಅಂತ ತಿಳಿಸಿ ಆಚೆ ನಡೆದರು. ಇಬ್ಬರು ಎಲ್ಲವನ್ನೂ ಮರೆತು ಮಗಳ ಬಳಿಗೋಡಿದ್ರು. ತಾ ಮುಂದು ನಾ ಮುಂದು ಎಂದು ಮಗಳನ್ನು ಮುದ್ದಿಸುತ್ತಿದ್ರೆ ಆ ದೃಶ್ಯ ನೋಡಲೆರಡು ಕಣ್ಣು ಸಾಲದು. ಇಬ್ಬರಿಗೂ ಜೀವದಂತಿರುವ ಅದಮ್ಯ ಕೊನೆಗೂ ಒಮ್ಮೆಯಾದರೂ ಇಬ್ಬರೇ ಪ್ರೀತಿಯುಂಡ್ಲು. ಲೋ, ಒಂದು ಹುಡುಗಿ ಮೇಲೆ ಕೈ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವಾ? ಕ್ಷಿತ್ ತಂದೆ ಮಗನನ್ನ ತರಾಟೆಗೆ ತೆಗೆದುಕೊಂಡ್ರು. ಕ್ಷಿತ್, ಅಪ್ಪ ಇವಳು ಯಾಕೆ ಸೆಂಟ್ರಲ್ಲಿ ತಲೆ ಹಾಕಬೇಕು, ಸುಮ್ಮನೆ ಇರಬೇಕಿತ್ತು. ಅವರಪ್ಪನಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಬಂದು ಕರ್ಕೊಂಡು ಹೋಗಿ ಹೋಗ್ತಾರೆ. ನಾನಂತೂ ಇವಳನ್ನು ಮದುವೆ ಆಗಲ್ಲ. ಆತ್ಮಿ ಮನದಲ್ಲೇ ಗೊಣಗುತ್ತಾ ಸುಮ್ಮನೆ ನಿಂತಿದ್ಲು. ಭವ್ಯ, ಇಷ್ಟಕ್ಕೂ ನಿನ್ನ ಮದುವೆ ವಿಷಯ ಅಲ್ಲಿರಲಿ, ಗಂಡ ಹೆಂಡತಿ ಮಧ್ಯೆ ನೀನು ಯಾಕೆ ಮಾತಾಡೋಕೆ ಹೋದೆ? ಅಮ್ಮ, ಆ ಸಾಮ್ರಾಟ್ ಹೃದಯ ರಟ್ಟೆ ಎಷ್ಟು ಒರಟಾಗಿ ಹಿಡ್ದ. ಅವಳ ಕಣ್ಣಲ್ಲಿ ನೀರು ಬಂತು. ನಾನು ಆಚೆ ಹೋಗ್ತಿದ್ದೆ, ಆದರೆ ಅವಳ ಕಣ್ಣಲ್ಲಿ ಕಂಡ ಭಯ ನನ್ನನ್ನು ತಡೆದಿತ್ತು. ಅವನು ಬಂದು ಅದನ್ನೇ ನಿಧಾನವಾಗಿ ಕೇಳಬಹುದಿತ್ತು. ಇಷ್ಟು ದಿನ ನಾವು ಎಷ್ಟು ಜೋಪಾನ ಮಾಡಿದ್ದೀವಿ ಮಗು ಥರ ಅಂತ ಅವ್ರಿಗೇನು ಗೊತ್ತು? ಅದಮ್ಯ ಹುಟ್ಟಿದ ಮೂರು ದಿನದ ನಂತರ ಇಡೀ ಜಗತ್ತೇ ಬಿಟ್ಟು ಹೋಗ್ತಿದ್ದ ಹೃದಯನ ಎಷ್ಟು ಸೂಕ್ಷ್ಮವಾಗಿ ಜೋಪಾನ ಮಾಡ್ಕೊಂಡಿದ್ದೀವಿ ಅಂತ ನಮಗೆ ಗೊತ್ತಮ್ಮ. ನನಗೆ ಅಣ್ಣನ ಸ್ಥಾನ ಮಾತ್ರವಲ್ಲ, ಅವಳನ್ನು ಕಾವಲಾಗಿ ನೋಡಿಕೊಳ್ಳುವ ತಂದೆಯ ಸ್ಥಾನವೂ ಸಿಕ್ಕಿದ್ದು ಆಗಲೇ. ಅವಳಿಗೆ ಒಂದು ಚೂರು ನೋವಾದರೂ ನನ್ನ ಕಣ್ಣಲ್ಲಿ ನೀರು ಬರೋದು.
ನನ್ನ ದಯಾಗೆ ಯಾರಾದರೂ ನೋವು ಮಾಡಿದರೆ ಜೈಲ್ಗೆ ಹೋಗೋಕ್ಕೂ ಹಿಂದೆ ಮುಂದೆ ನೋಡೋಲ್ಲ. ಅವನ ಕಣ್ಣಲ್ಲಿ ಕಣ್ಣೀರು ಜಿನುಗಿತು. ಅವಳ ಕಷ್ಟಗಳೆಲ್ಲ ಹತ್ತಿರದಿಂದ ನೋಡಿದವನು. ಪೆಟ್ಟುಗಳ ಮೇಲೆ ಪೆಟ್ಟು ತಿಂದು ಇಂದು ಒಂದು ಹಂತಕ್ಕೆ ನಿಂತಿದ್ಲು. ಇವಾಗ ಬಂದು ಮತ್ತೆ ನೋವು ಮಾಡಿದ್ರೆ ಅವನು ಹೇಗೆ ಸಹಿಸಿಯಾನು? ಮಗಳ ಎರಡೂ ಬದಿ ಒಬ್ಬೊಬ್ರು ಕೂತು ಅವಳ ಕೈ ಮೇಲೆ ಕೈಯಿಟ್ಟು ಅವಳ ತಲೆಗಾನಿಸಿ ಕುಳಿತಿದ್ರು. ಗಂಡ ಹೆಂಡತಿ ಮಗಳ ಆ ಅಪೂರ್ವ ದೃಶ್ಯ ನೋಡುವುದೇ ಚಂದ. ಅದಮ್ಯ ನಿಧಾನವಾಗಿ ಕೈ ಅಲುಗಾಡಿಸುತ್ತಾ ಪಪ್ಪ ಪಪ್ಪ ಎಂದು ಕನವರಿಸುತ್ತಿದ್ಲು. ಎಚ್ಚರವಾಗಿದ್ದು ತಿಳಿದ ಕೂಡಲೇ ಡಾಕ್ಟರ್ ಬಳಿ ನಡೆದು ವಿಷಯ ತಿಳಿಸ್ದ. ಡಾಕ್ಟರ್ ಒಳಗೆ ಚೆಕ್ ಮಾಡುವಾಗ ಹೊರಗಿದ್ದರು ದಂಪತಿಗಳು. ನೋಡು ಸಾಮ್ರಾಟ್, ಒಂದೇ ಒಂದು ಮಾತು ಕೇಳ್ತೀನಿ, ಅದನ್ನಾದರೂ ನಡೆಸ್ಕೊಡು. ಅವಳ ಕಣ್ಣಲ್ಲಿ ಕಂಬನಿ ಜಾರಿತು. ತೀರಾ ಅಸಹಾಯಕಳಾಗಿದ್ಲು. ಅವಳನ್ನು ಅಪ್ಪಿಕೊಂಡ್ಬಿಟ್ಟ, ಕಣ್ಣೀರು ನೋಡಲಾಗದೆ. I am sorry heart. ಅವನ ಶರ್ಟ್ ಗಟ್ಟಿಯಾಗಿಡಿದು ಅವನೆದೆಯಲ್ಲಿ ಮುಖವಿರಿಸಿ ಸಮಾಧಾನವಾಗುವವರೆಗೂ ಕಣ್ಣೀರು ಸುರಿಸಿದ್ಲು. ಪ್ಲೀಸ್, ನನಗೆ ಅಲ್ಲಿಗೆ ಬರೋಕೆ ಇಷ್ಟವಿಲ್ಲ. ನಿಧಾನವಾಗಿ ಉಸುರಿದವಳನ್ನು ತಳ್ಳುವಂತೆ ಹಿಂದೆ ಸರಿಸಿದ್ದ. ಪ್ಲೀಸ್, ನಿನ್ನ ಕೈ ಮುಗಿತೀನಿ ಸಾಮ್ರಾಟ್, ನೀನು ಕೇಳು ನಿಮ್ಮ ಪಪ್ಪನನ್ನು ನೋಡ್ತೀಯಾ ಅಂತ. ಅವಳು ಹ್ಞೂ ಅಂದರೆ ನೀನೇ ಧೈರ್ಯವಾಗಿ ಹೇಳು, ನಾನೇ ನಿಮ್ಮ ಪಪ್ಪ ಅಂತ, ನನ್ನ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಅವಳು ಇಲ್ಲ ಅಂದರೆ ನೀನು ಹೇಳುವಂತಿಲ್ಲ. ಆ ಕ್ಷಣ ಅವನಿಗೆ ಅಷ್ಟಿಷ್ಟು ಖುಷಿಯಾಗಿರಲಿಲ್ಲ. ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಕಾರಣ ಅದಮ್ಯಗೆ ತನ್ನ ತಂದೆಯನ್ನು ನೋಡಲು ಹಂಬಲಿಸ್ತಿದ್ದಾಳೆಂದು ಅವನಿಗೆ ತಿಳಿದ ವಿಷಯ. ಖಂಡಿತ ನಿನ್ನ ಮಾತಂತೆ ಆಗಲಿ. ಒಳಗೆ ನಡೆದ್ರು. ಹಾಯ್ ಡಾಟರ್ ಆಫ್ ಸಾಮ್ರಾಟ್, ಮುಖದಲ್ಲಿ ಮಂದಹಾಸ ತುಂಬಿ ಕೇಳಿದ್ದ ಸಾಮ್ರಾಟ್. ಮುಖ ಪಕ್ಕಕ್ಕೆ ತಿರುಗಿಸಿದವಳು, ನನ್ನ ನೇಮ್ ಅದಮ್ಯ, ನೀವು ಹಾಗೆ ಕರೆಯಿರಿ. ಒಂದು ಕ್ಷಣ ಯಾರೋ ಭರ್ಜಿಯಿಂದ ತಿವಿದಂಗಾಯ್ತು ಸಾಮ್ರಾಟ್ಗೆ. ಕಣ್ಣೀರು ಒರೆಸಿಕೊಂಡ ಹೃದಯ ಮಗಳ ಬಳಿ ತೆರಳಿ, ತುಂಬ ನೋವಾಯ್ತ ಬಂಗಾರ ಕೇಳಿದ್ಲು ಕುಕ್ಕಲತೆಯಿಂದ. ಇಲ್ಲ ಎನ್ನುವಂತೆ ತಲೆ ತಿರುವಿದ್ಲು. ನನಗೆ ಹೊಟ್ಟೆ ಹಸಿವಾಗ್ತಿದೆ ಅಮ್ಮಮ್ಮ. ಹೃದಯ ಸಾಮ್ರಾಟ್ ಕಡೆ ನೋಡಿದ್ಲು. ಅವನಿನ್ನೂ ಮಗಳು ಏನು ಹೇಳಿದಳೆಂದು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ತೊಡಗಿದ್ದ. ಅವನ ಸ್ಥಿತಿ ಊಹಿಸಿದ ಹೃದಯ ತಾನೇ ಹೋದಳು. ಅವಳೋಗಿದ್ದು ಗಮನಿಸಿದ ಅದಮ್ಯ, ಮಿಸ್ಟರ್ ಸಾಮ್ರಾಟ್ ಬನ್ನಿ ಇಲ್ಲಿ. ನಿಧಾನವಾಗಿ ಅವಳ ಬಳಿ ಹೆಜ್ಜೆ ಹಾಕಿದ. ನನಗೆ ನೀವು ಡಾಟರ್ ಆಫ್ ಸಾಮ್ರಾಟ್ ಅಂತ ಕರೆಯೋದು ತುಂಬ ಇಷ್ಟ, ಆದರೆ ಮಮ್ಮನಿಗೆ ಪ್ರಾಮಿಸ್ ಮಾಡಿದ್ದೀನಿ ನೀನೇ ತೋರಿಸುವವರೆಗೂ ಪಪ್ಪನನ್ನು ನೋಡಬೇಕೆಂದು ಹಠ ಮಾಡೋಲ್ಲ ಅಂತ. ಸೊ ಮಮ್ಮನ ಎದುರು ನೀವು ಹಾಗೆ ಕರೆದಾಗ ಮಮ್ಮ ಬೇಜಾರಾಗ್ತಾರೆ ಅಲ್ವಾ? ಅವರಿಲ್ಲದೆ ಇದ್ದಾಗ ಹಾಗೆ ಕರೆಯಿರಿ. ನನಗೆ ನಮ್ಮ ಪಪ್ಪ ನೇಮ್ ಮತ್ತು ಪಪ್ಪ ಅಂದರೆ ತುಂಬ ಇಷ್ಟ.
ಅವಳನ್ನು ಬಾಚಿ ಅಪ್ಪಿಕೊಂಡ. ಹೌದು, ನಾನು ಕರೆದಾಗ ನೀನು ಯಾಕೆ ಅಳ್ತಿದ್ದೆ? ನಿಧಾನವಾಗಿ ಹೋಗೋದಲ್ವಾ ಕಂದ? ಅವಳ ಬ್ಯಾಂಡೇಜ್ ಹಾಕಿದ ತಲೆ ನೇವರಿಸಿದ. ನನಗೆ ನೀವು ಅಳ್ತಿದ್ರಲ್ಲ, ಅದಕ್ಕೆ ಅಳು ಬಂತು. ಮಮ್ಮ ಬೇರೆ ಪಪ್ಪನ ಕೇಳಬೇಡ ಅಂದರೂ ಅದಕ್ಕೆ ಎಲ್ಲ ಸೇರಿ ಅಳು ಬಂತು. ಬಾಗಿಲ ಬಳಿ ನಿಂತಿದ್ದ ಹೃದಯ ಕುಸಿದಳು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಾಯ್ಸ್ ಹೇಗೆ ಬಂದಿದೆಯೋ ಗೊತ್ತಿಲ್ಲ, ನನಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ನಾಲ್ಕೈದು ದಿವಸದಿಂದ ನನಗೆ ಕೋಲ್ಡ್ ಆಗಿಬಿಟ್ಟು ಮಾತಾಡೋಕ್ಕೆ ಆಗ್ತಾಯಿಲ್ಲ. ಸೊ ಆ ಇದರಲ್ಲಿ ನೀವು ಕೇಳ್ತಿದ್ದೀರಾ ಅಂತ ಒಂದು ಎಪಿಸೋಡ್ ಹಾಕ್ತಾಯಿದ್ದೀನಿ. ದಯವಿಟ್ಟು ಎಪಿಸೋಡ್ ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡಿ. Thank you so much ಎಲ್ರಿಗೂ ಮತ್ತೊಮ್ಮೆ.